ಗೌರಿ ಗಣೇಶ ಹಬ್ಬದ ಅಂಗವಾಗಿ ಶಿಡ್ಲಘಟ್ಟ ತಾಲೂಕಿನ ವಿವಿಧ ಗ್ರಾಮಗಳಿಗೆ ಸಮಾಜ ಸೇವಕ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಭೇಟಿ. ಮೀನಾಕ್ಷಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ಸಮಾಜ ಸೇವಕ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಅವರು ಶಿಡ್ಲಘಟ್ಟ ತಾಲೂಕಿನ ಅನೇಕ ಗ್ರಾಮಗಳಿಗೆ ಭೇಟಿ ನೀಡಿ ಧಾರ್ಮಿಕ ದರ್ಶನ ಪಡೆದು ಜೊತೆಗೆ ಸಾರ್ವಜನಿಕರೊಂದಿಗೆ ಸಂವಾದ ನಡೆಸಿದರು. ತಲಕಾಯಲ ಬೆಟ್ಟದ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದು ಅದೇ ಗ್ರಾಮದ ಬ್ರಾಹ್ಮಣ ಸಂಘದ ವತಿಯಿಂದ ಸೆಪ್ಟೆಂಬರ್ 14ರಂದು ನಡೆಯಲಿರುವ ಸುವರ್ಣ ಸಂಭ್ರಮ ಸಮ್ಮಿಲನ ಕಾರ್ಯಕ್ರಮಕ್ಕೆ ಆರ್ಥಿಕ ಧನ ಸಹಾಯ ಮಾಡಿದರು. ಗಣೇಶ ಹಬ್ಬದ ಅಂಗವಾಗಿ ಬೀರಪ್ಪನಹಳ್ಳಿ ಗ್ರಾಮದಲ್ಲಿ ಪ್ರತಿಷ್ಠಾಪಿಸಲಾದ ಗಣಪನಿಗೆ ವಿಶೇಷ ಪೂಜೆ ಸಲ್ಲಿಸಿದ ನರಸಿಂಹಮೂರ್ತಿರವರು ಸ್ಥಳೀಯ ಸಾರ್ವಜನಿಕರೊಂದಿಗೆ ಬೆರೆತು ಸಂತೋಷ ಹಂಚಿಕೊಂಡರು. ನಂತರ ನಾಚಗಾನಹಳ್ಳಿ ಗ್ರಾಮಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಗ್ರಾಮಸ್ಥರು ತಮಟೆ ಬಾರಿಸಿ ಅದ್ದೂರಿಯಾಗಿ ಸ್ವಾಗತಿಸಿದರು. ಅಲ್ಲಿಯೂ ಗಣಪನಿಗೆ ಪೂಜೆ ಸಲ್ಲಿಸಿ ಜನರೊಂದಿಗೆ ಸಂವಾದ ನಡೆಸಿ ಗ್ರಾಮೀಣ ಸಮಸ್ಯೆಗಳ ಕುರಿತು ಮಾಹಿತಿ ಪಡೆದುಕೊಂಡರು. ಇನ್ನು ಪಿಲ್ಲಗುಂಡ್ಲಹಳ್ಳಿ ಸೇರಿದಂತೆ ಇನ್ನೂ ಅನೇಕ ಗ್ರಾಮಗಳಿಗೆ ಭೇಟಿ ನೀಡಿದ ನರಸಿಂಹಮೂರ್ತಿರವರು ಗಣೇಶನಿಗೆ ಪೂಜೆ ಸಲ್ಲಿಸಿ ಸಾರ್ವಜನಿಕರೊಂದಿಗೆ ಆತ್ಮೀಯವಾಗಿ ಮಾತನಾಡಿದರು. ಪ್ರತಿ ಗ್ರಾಮದಲ್ಲೂ ಜನರ ಭರವಸೆಯಿಂದ ಸ್ವಾಗತಿಸಿದರು. ಈ ವೇಳೆ ಮಾತನಾಡಿದ ನರಸಿಂಹಮೂರ್ತಿರವರು, ಗ್ರಾಮಗಳ ಅಭಿವೃದ್ಧಿ ಮತ್ತು ಜನರ ಕಲ್ಯಾಣಕ್ಕಾಗಿ ಸದಾ ಹವಣಿಸುತ್ತೇನೆ. ದೇವಾಲಯಗಳ ಮೂಲಕ ಧಾರ್ಮಿಕ ಸಾಂಸ್ಕೃತಿಕ ಏಕತೆಯನ್ನು ಬಲಪಡಿಸುವ ಜೊತೆಗೆ ಸಾರ್ವಜನಿಕ ಸಮಸ್ಯೆಗಳ ಪರಿಹಾರಕ್ಕೆ ಶ್ರಮಿಸುತ್ತೇನೆ ಎಂದು ಹೇಳಿದರು. ಇನ್ನು ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ನಾನು ಹುಟ್ಟುತ್ತಾ ರೈತ, ನಂತರ ಉದ್ಯಮಿ, ಬಳಿಕ ಸಮಾಜ ಸೇವಕ. ಕ್ಷೇತ್ರದ ಜನರ ಆಶೀರ್ವಾದ ಇದ್ದರೆ 2028ರಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುತ್ತೇನೆ. ಯಾವ ಪಕ್ಷದಿಂದ ಸ್ಪರ್ಧಿಸುತ್ತೇನೆ ಎಂಬುದನ್ನು ಇನ್ನೂ ಒಂದು ವರ್ಷ ತಾಳ್ಮೆಯಿಂದ ಕಾಯಬೇಕು, ಅನಂತರ ಘೋಷಣೆ ಮಾಡುತ್ತೇನೆ ಎಂದು ಸ್ಪಷ್ಟಪಡಿಸಿದರು. ಅಂತೆಯೇ ನರಸಿಂಹಮೂರ್ತಿರವರು ಸಾರ್ವಜನಿಕರಿಗೆ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರಿದರು. ಇನ್ನು ಈ ಸಂದರ್ಭದಲ್ಲಿ ಬೀರಪ್ಪನಹಳ್ಳಿ ದ್ಯಾವಪ್ಪ, ಪಿಲ್ಲಗುಂಡ್ಲಹಳ್ಳಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನರಸಿಂಹಾರೆಡ್ಡಿ, ಕುರುಬರಪೇಟೆ ಚಂದ್ರಶೇಖರ್, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಬಸವನಪರ್ತಿ ವೇಣುಗೋಪಾಲ್, ಕೊತ್ತನೂರು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಪ್ಪೇನಹಳ್ಳಿ ರವಿ, ಯುವ ಮುಖಂಡರಾದ ಬಿಎಂ ಕೃಷ್ಣ, ಹರಿಕೃಷ್ಣ, ನರಸಿಂಹರಾಜು, ನಾಗೇಶ್, ಮಂಜುನಾಥ್, ವಕೀಲ ಸುದೀಪ್, ಬಚ್ಚಹಳ್ಳಿ ನರಸಿಂಹಮೂರ್ತಿ, ಮಾರಪ್ಪನಹಳ್ಳಿ ಮುರಳಿ, ಇನ್ನೂ ಅನೇಕ ಗ್ರಾಮಸ್ಥರು, ಭಕ್ತಾದಿಗಳು ಹಾಗೂ ಸಮಾಜ ಸೇವಕ ನರಸಿಂಹಮೂರ್ತಿ ಅವರ ಅಭಿಮಾನಿಗಳು ಹಾಜರಿದ್ದರು.
ಯರ್ಥಂ ಮನಸಾಭೀಷ್ಟ ಸಕಲ ಕಾರ್ಯ ವಿಜಯ ಪ್ರಾಪ್ತ್ಯರ್ಥಂ ಪೂಜಾಂಚ ಕರಿಷ್ಯೆ ಶ್ರೀ ಭಗವದಾಜ್ಞೆಯ.
ಒಂದು ನಿಮಿಷ ಮಾತಾಡಿ ಸರ್.
ಅನ್ನ ಸಂತರ್ಪಣೆಗೆ ಆ ದಿವಸ ತಲಕಾಯಲ ಮಾಧ್ಯಮ ಮಿತ್ರರಿಗೆಲ್ಲ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಸರ್ ಹೇಳಿ ಸರ್. Thank you
ಮತ್ತು ಇಲ್ಲಿ ಈ ತಲಕಾಯಲ ಬೆಟ್ಟದ ಬ್ರಾಹ್ಮಣ ಸಂಘ ವತಿಯಿಂದ ನಮಗೆ ಆಹ್ವಾನದ ಮೇರೆಗೆ ನಾವು ಬಂದಿರುತ್ತೇವೆ. ಇಲ್ಲಿ ಅವ್ರದ್ದು 50ನೇ ವರ್ಷದ ಸುವರ್ಣ ಸಂಭ್ರಮದ ಸಮ್ಮೇಳನ ನಡೆಯುತ್ತೆ. ಅದಕ್ಕೋಸ್ಕರ ಇಲ್ಲಿ ಅನ್ನ ಸಂತರ್ಪಣೆ ಮಾಡಬೇಕೆಂದು ಅವರು ಕೋರಿರುತ್ತಾರೆ. ಅದಕ್ಕೋಸ್ಕರ ಬಂದು ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿ ಅವರಿಗೆ ನಾವು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಪ್ರೋಗ್ರಾಮನ್ನು ಯಶಸ್ವಿ ಮಾಡಬೇಕೆಂದು ಇಷ್ಟಪಡುತ್ತಿದ್ದೇವೆ.
ಸರ್, ಮತ್ತೆ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಅವರು ಒಂದ್ ಕಡೆ ಉದ್ಯಮಿ ಅಂತಾರೆ, ಇನ್ನೊಂದ್ ಕಡೆ ಸಮಾಜ ಸೇವಕರು ಅಂತಾರೆ. ಅದ್ರ ಬಗ್ಗೆ ಎರಡು
ಎರಡು, ಉದ್ಯಮಿ ಮತ್ತು ಸಮಾಜ ಸೇವಕರು.
ಸರ್.
ಫಸ್ಟು ರೈತರು, ಫಸ್ಟು ಹುಟ್ಟುತ್ತಾ ರೈತರು, ಆಮೇಲೆ it is an ಉದ್ಯಮಿ, ಆಮೇಲೆ ಸಮಾಜ ಸೇವಕರು.
ಮುಂದಿನ ಓಕೆ ಸರ್, ಇನ್ನು ಮುಂದಿನ 2028 ಚುನಾವಣೆಗೆ ಏನಾದರೂ ಸ್ಪರ್ಧೆ ಮಾಡಬಹುದಾ ಅಂತ ಕ್ವಶನ್ ಇದೆ.
ಕ್ವಶನ್ ಆಲ್ರೆಡಿ ಮೊನ್ನೆ ಡಿಸ್ಕ್ಲೋಸ್ ಮಾಡಿದೀವಲ್ಲಪ್ಪ.
ನಾವಿರ್ಲಿಲ್ಲ ಸರ್, ಅದರಿಂದ ನಮ್ಮ ಚಾನಲ್ ಅಲ್ಲಿ.
ಅದು ಓಕೆ, ಡಿಸ್ಕ್ಲೋಸರ್ ಆಲ್ರೆಡಿ ಮಾಡಿದ್ದೀವಿ. 2028ಕ್ಕೆ ನಾವು ಇದು MLA ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ತೀವಿ ಅಂತ ಆಲ್ರೆಡಿ ಡಿಸ್ಕ್ಲೋಸ್ ಮಾಡಿ.
ಸರ್, ಯಾವ್ದಾದ್ರೂ ಬೇರೆ ಪಕ್ಷ ಕಡೆ ಒಲವು ಇದೆಯಾ, ಇಲ್ಲ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀರಾ?
ಸ್ವಲ್ಪ ತಾಳ್ಮೆಯಿಂದ ಕಾಯ್ತಾ ಇರ್ರಿ ಇನ್ನೊಂದು ವರ್ಷ, ಆಮೇಲೆ ನಾವು ಹೇಳ್ತೀವಿ ನಿಮಗೆ.
ಖಂಡಿತ ಸರ್. ಶಿಡ್ಲಘಟ್ಟ ಜನತೆಗೆ ನಿಮ್ಮ ಕಡೆಯಿಂದ ಇವತ್ತು ಗಣೇಶ ಹಬ್ಬದ ಒಂದು ವಿಶೇಷತೆ ಏನಾದರೂ ಒಂದು ಶಿಡ್ಲಘಟ್ಟ ಜನತೆಗೆ.
ಎಲ್ಲರಿಗೂ ಶುಭಾಶಯಗಳು. ಸಮಸ್ತ ನಾಡಿನ ಜನತೆಗೆ ಮತ್ತು ಶಿಡ್ಲಘಟ್ಟ ತಾಲೂಕು ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮತ್ತು ಆ ಸಿದ್ಧಿ ಗಣಪತಿ ಸ್ವಾಮಿ ಮತ್ತು ವಿದ್ಯಾ ಗಣಪತಿ ಸ್ವಾಮಿ ಎಲ್ಲ ವಿದ್ಯಾರ್ಥಿಗಳಿಗೂ ಒಳ್ಳೆಯ ವಿದ್ಯೆ ಬುದ್ಧಿ ಕೊಟ್ಟು ಮತ್ತು ನಮ್ಮ ದೇಶ ಭಾರತ ಮಾತೆ ಉನ್ನತ ಸ್ಥಾನಕ್ಕೆ ಬರಬೇಕೆಂದು ನನ್ನ ಪ್ರಾರ್ಥನೆ. ಧನ್ಯವಾದಗಳು.